ಸಾಮಾನ್ಯ ಜನರ ಬಾಯಲ್ಲಿ ಬರ್ತಾ ಇದೆ, ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದೆ, ನಾವು ಅವ್ರ ಪರವಾಗಿ ನಿಲ್ತೇವೆ. ಇದು ನಮ್ಮ ಕಾರ್ಯಕರ್ತರು ಇನ್ನೂ ಹೋಗಿ ಯಾವ ವೋಟರ್ನು ಮುಟ್ಟೇ ಇಲ್ಲ ಇನ್ನು. ಅದ್ರ ಮುಂಚೆನೇ ಅವ್ರು ಹೇಳ್ತಾ ಇದ್ದಾರೆ, ನಾವು ಅವ್ರಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿರಂಥ yadiyurappa ನವರು, ಆ yadiyurappa ನವರು ಅನ್ಯಾಯ ಮಾಡಿದ್ದಕ್ಕೆ ನಾವು ಈ ಸರಿ ಉತ್ತರ ಕೊಡ್ತೇವೆ. ಇದು ಸಾಮಾನ್ಯ ಜನರು ಮಾತಾಡ್ತಾರಂಥ ಅಂಶ. ಇದೊಂದು. ಎರಡನೇದು, ಕರ್ನಾಟಕ ರಾಜ್ಯದಿಂದ ಹಿಂದುತ್ವದ ಬಗ್ಗೆ ಮಾತಾಡ್ತಾರಂಥ ಎಲ್ಲ ವ್ಯಕ್ತಿಗಳನ್ನು ಕೂಡ ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಉತ್ತರ ಕನ್ನಡದ ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಹೇಳ್ತಾ ಹೋಗ್ತಾರೆ. ಈ ಹಿಂದುತ್ವದ ಪರವಾಗಿ ಧ್ವನಿ ಇರೋಂಥ ಈಶ್ವರಪ್ಪನವ್ರನ್ನ ನಾವು ಗೆಲ್ಲಿಸ್ತೇವೆ. ಒಂದು ಕಡೆ ಅವ್ರಿಗೆ ಅನ್ಯಾಯ ಆಗಿದೆ, ಇನ್ನೊಂದು ಕಡೆ ಹಿಂದುತ್ವದ ಹುಲಿ ಈ ಲೆಕ್ಕದಲ್ಲಿ ಮಾತಾಡ್ತಾರೆ. ಈ ಲೆಕ್ಕದಲ್ಲಿ ನಾನು ಚುನಾವಣೆ ಗೆಲ್ತೀನಿ ನಂಬಿಕೆ ಇದೆ.
ನಾಮಪತ್ರ ಯಾವಾಗ ಸರ್?
ಹನ್ನೆರಡನೇ ತಾರೀಕು ಏಪ್ರಿಲ್ ಹನ್ನೆರಡನೇ ತಾರೀಕು ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ.
ಸರ್, ನಾಮಪತ್ರ ಸಲ್ಲಿಕೆ ಆಗ್ತಿದ್ದಂಗೆ ದೆಹಲಿಯಿಂದ ಕಾಲ್ ಬರುತ್ತೆ ಅಂತ.
ಸರ್ ಬೆದರೆ ಸರ್ ಸರ್ ಬೆದರಿಕೆ ಕರೆ ಬರುತ್ತೆ ಅಂತ ಹೇಳಿದ್ರೆ ಅಲ್ಲ, ಕಾಂತೇಶ್ಗೆ ಈಗಿನ ಏನೋ ಫೋನ್ ಮಾಡಿ.
ಯಾರಿಗೆ ಬೆದರಿಕೆ ಅಲ್ಲ, ಕಾಲ್ಗಳು ಬರ್ತಾ ಇದ್ದಾವೆ ಎಂದೆ, ಬೆದರಿಕೆ ಕರೆ ಅಲ್ಲ.